ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, welcome to my channel. ಇವತ್ತಿನ ವಿಡಿಯೋದಲ್ಲಿ ನಾನು ದಸರಾದಲ್ಲಿ ದಸರಾ ಆಯುಧ ಪೂಜೆ ಹೇಗೆ ಮಾಡಿದ್ದೀವಿ ದಸರಾದಲ್ಲಿ ಅಂತ ನನಗೆ ನಿಮಗೆ ತೋರಿಸ್ತಾ ಇದ್ದೀನಿ. ಸಿಂಪಲ್ಲಾಗಿ ಸರಳವಾದ ನಮ್ಮದು ಆಯುಧ ಪೂಜೆ ಆಯಿತು. ನಾವು ಒಂಬತ್ತು ದಿನ ನವರಾತ್ರಿ ಪೂಜೆಯನ್ನು ಡೈಲಿ ಮಾಡ್ತೀವಿ ಪೂಜೆನ. ಬಟ್ ನವರಾತ್ರಿ ಪೂಜೆ ಅಂದರೆ ದೇವಿಯನ್ನು ಕೂರಿಸ್ಬಿಟ್ಟು ದೇವಿ ಪುರಾಣ ಪುಸ್ತಕವನ್ನು ಓದುವುದು ಆ ರೀತಿಯೆಲ್ಲ ಮಾಡೋದಿಲ್ಲ. ನಾವು ಜಸ್ಟ್ ಹಾಗೆ ಪೂಜೆ ಮಾಡ್ತೀವಿ. ಆಯುಧ ಪೂಜೆ ದಿನ ಮಾತ್ರ ಎಲ್ಲ ಆಯುಧಗಳನ್ನಿಟ್ಟು ನಾವು ಪೂಜೆ ಮಾಡ್ತೀವಿ. ಅಂದರೆ ನಮ್ಮದು ವ್ಯವಸಾಯ ಆಗಿರೋದ್ರಿಂದ ನಾವು ಟ್ರ್ಯಾಕ್ಟರು ಈ ಥರ ಟ್ರ್ಯಾಕ್ಟರ್ಗೆ ಸಂಬಂಧಪಟ್ಟಂಥ ಸಲಕರಣೆಗಳು ವಸ್ತುಗಳು ಇರ್ತಾವಲ್ಲ, ಅವನ್ನ ಟೂಲ್ಸ್ ಅವನ್ನೆಲ್ಲ ಇಟ್ಟು ನಾವು ಪೂಜೆ ಮಾಡ್ತೀವಿ. ಇದು ಆವತ್ತಿನ ದಿನ ಆಯುಧ ಪೂಜೆ ದಿನ ಇಲ್ಲಿ ಒಳಗಡೆ ದೇವ್ರ ಮನೆಯಲ್ಲಿ ಮಾಡಿರೋಂಥ ಪೂಜೆ. ನಾನು ಚಿಕ್ಕದಾಗಿ ರಂಗೋಲಿ ಟೆನ್ಸಸ್ನಿಂದ ಹಾಕಿದ್ದೆ. ಸಿಂಪಲ್ಲಾಗಿ ಒಂದು ಪೂಜೆ ಮಾಡಿದ್ದೀನಿ. ಹಾಗೆಯೇ ಟಿ ವಿ ಇನ್ನು ಈ ಥರ ಏನಾದರೂ ಫ್ರಿಜ್ಜು ಈ ಥರ ಇದ್ದರೂ ಸಹ ಅವನ್ನು ಸಹ ನಾವು ಪೂಜೆ ಮಾಡ್ಕೊಳ್ತೀವಿ. ಯಾಕಂದ್ರೆ ಅವು ಒಂಥರ ನಿತ್ಯ ನಮಗೆ ಆಯುಧಗಳಲ್ವ. ಹಾಗಾಗಿ ನೋಡ್ತಾ ಇರ್ಬೋದು, ಇಲ್ಲಿ ಟ್ರ್ಯಾಕ್ಟರ್ ಪೂಜೆ ಮಾಡ್ತಾಯಿದ್ದೀನಿ. ಸುಮಾರು ಆರಿಂದ ಆರೂವರೆ ಕತ್ತಲಾಗ್ತಾ ಬಂತು. ಸಂಜೆ ಪೂಜೆ ಮಾಡ್ತಾಯಿದ್ದೀವಿ. ನಮ್ಮೂರಲ್ಲಿ ಸಾಮಾನ್ಯವಾಗಿ ಹಳ್ಳಿಯಲ್ಲಿ ಈ ಸಂಜೆ ಪೂಜೆ ಮಾಡ್ತಾರೆ. ಎಲ್ಲ ಮನೆಯಲ್ಲಿ ಟ್ರ್ಯಾಕ್ಟರು ಇದ್ದಾರೆ, ಟ್ರ್ಯಾಕ್ಟರು, ಕಾರು, ಇದು ಬೈಕೆಲ್ಲ ಇದ್ದರೆಲ್ಲ ಪೂಜೆ ಮಾಡಿಕೊಂಡು ದೇವಸ್ಥಾನದ ಹತ್ರನೂ ಸಹ ಹೋಗಿ ಆಂಜನೇಯ ದೇವಸ್ಥಾನದಲ್ಲೂ ಪೂಜೆ ಮಾಡ್ಕೊಂಡು ಬರ್ತಾರೆ. ಸದ್ಯಕ್ಕೆ ನಮ್ಮದು ಕಾರೆಲ್ಲ, ಮೂರು ಬೈಕು, ಟ್ರ್ಯಾಕ್ಟರ್ ಇತ್ತು, ಅದನ್ನೇ ಸ ಪೂಜೆ ಮಾಡ್ತಾಯಿದ್ದೀವಿ ನಾನು ಮತ್ತು ನಮ್ಮ ಮನೆಯವರು. ಇದರಲ್ಲಿ ನಮ್ಮ ಮಗ ಸಹ ಇನ್ಕ್ಲೂಡ್ ಆಗಿದ್ದಾನೆ. ಬಟ್ ಅವನು ಫೋ ವಿಡಿಯೋ ಮುಂದೆ ತೋರ್ಸೋಕೆ, ವೀಡಿಯೋದಲ್ಲಿ ತೋರ್ಸೋಕ್ಕಾಗಲ್ಲ, ಫೋಟೋ ಕ್ಯಾಮ್ರಾ ಮುಂದೆ ಬರಲ್ಲ ಅಂತೇಳಿ. ನೈವೇದ್ಯಕ್ಕಾಗಿ ನಾವು ಕರಿಗಡುಬು ಮಾಡಿದ್ವಿ ಅಷ್ಟೇ. ಏನಂತ ಸ್ಪೆಷಲ್ ಏನು ಮಾಡೋದಿಲ್ಲ ಈ ದಸರಾ ಹಬ್ಬದಲ್ಲಿ. ಸಾಮಾನ್ಯವಾಗಿ ಸಿಂಪಲ್ಲಾಗಿ ಒಂದು ದಸರಾ ಹಬ್ಬ ಅಂತ ಹೇಳ್ಬೋದು. ನಾನು ಅದು ಇದರ ದೇವ್ರ ಮನೆಯಲ್ಲಿ ಏನು ಲಕ್ಷ್ಮೀ ಪ್ರತಿದಿನ ಲಕ್ಷ್ಮೀ ಪೂಜೆ ಮಾಡ್ತೀವಲ್ಲ, ಆ ಲಕ್ಷ್ಮೀ ಮುಖ ಇಟ್ಟು ಅದನ್ನೇ ಆ ಕಳಸ ಸಮೇತನೇ ತಗೋ ತಗೊಂಬಂದು ಹೊರಗಡೆನೇ ಕೂರ್ಸ ಟ್ರ್ಯಾಕ್ಟರ್ ಮೇಲೆ ಕೂರಿಸ್ಬಿಟ್ಟು ಅದನ್ನು ಪೂಜೆ ಮಾಡಿ ನಂತರ ಮತ್ತೆ ಒಳಗೆ ಇಟ್ಟು ಇಡ್ತೀನಿ. ಇಷ್ಟೇ ನಮ್ಮ ಜಸ್ಟ್ ಪೂಜೆ. ನೋಡ್ತಾ ಇರ್ಬೋದಲ್ಲ, ಸುಮಾರು ಕತ್ತಲಾಗ್ತಾ ಬಂದಿದೆ. ಇಲ್ಲೊಂದು ವ್ಯೂ ತೋರಿಸ್ತಾ ಇದ್ದೀನಿ ನಮ್ಮ ಮನೆ ಮುಂದೆ ಹೇಗಿದೆ ಅಂತೇಳಿ, ಗಾರ್ಡನ್ ಅದು. ಹೂಗಳು ಮಾತ್ರ ನಮ್ಮ ಊರಲ್ಲಿ ಹೊಲದಲ್ಲೇ ಬಿಟ್ಟಿರೋಂಥ ಫ್ರೆಶ್ ಹೂಗಳು. ಹಾಗಾಗಿ ಅವನ್ನೇ ನಾವೆಲ್ಲ ಕಟ್ಟಿ ಮಾಲೆ ಮಾಡಿ ಹಾಕಿರೋದು. ಸೇವಂತಿಗೆ ಮತ್ತು ಚೆಂಡು ಹೂಗಳು ತುಂಬ ಚೆನ್ನಾಗಿದ್ದು, ಚೆಂಡು ಹೂವು ಮತ್ತು ಸೇವಂತಿಗೆ ಹೂವು ಫ್ರೆಶ್ ಆಗಿದ್ದು. ನಿಮಗೆ ಈ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಹೊಸ್ದಾಗಿ ನೋಡೋರಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.
ನೋಡ್ತಾ ಇರ್ಬೋದು, ಹೊರಗಡೆ ಏನು ಪೂಜೆ ಮಾಡಿದ್ವಲ್ಲ ಟ್ರ್ಯಾಕ್ಟರ್ ಮೇಲಿಟ್ಟು, ಅದನ್ನೇ ನಾನು ಇಲ್ಲಿ ತಂದು ಒಳಗಿಟ್ಟಿದ್ದೀನಿ. ಹಾಗೆ ಒಂದೆರಡು ಫೋಟೋನ ತೊಗೊಂಡ್ವಿ, ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನೀವು ಕೊನೆಯ ತನಕ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you.